Hello my dear friends, welcome back to my channel. ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ಬ್ಲಾಗ್ ನಿಮಗೆ ಸ್ವಲ್ಪನಾದರೂ ಮೋಟಿವೇಶನ್ ಕೊಟ್ಟಿದ್ದರೆ please like, share, comment and subscribe to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆಗ್ತಾಯಿದ್ದರೆ ಪ್ಲೀಸ್ ಮರೀದೆ ಲೈಕ್ ಮಾಡಿ. ಸೊ ನಾನು ಸಂಡೇಯಿಂದ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಸಂಡೇ ನಾನು ಬೆಳಗ್ಗೆನೇ ನಾನ್ ವೆಜ್ ಮಾಡಿದೆ. ಇವಾಗ ಸಮ್ಮರ್ ಆಗಿರೋದ್ರಿಂದ ಡೈಜೆಷನ್ ಎಲ್ಲ ಕಷ್ಟ ಆಗುತ್ತೆ ಅಂತ ಬೆಳಗ್ಗೆನೇ ನಾನ್ ವೆಜ್ ಮಾಡಿ ಊಟ ಮಾಡಿ, ಮತ್ತು ಮಧ್ಯಾಹ್ನ ಇನ್ನೂ ಏನು cleaning ಇರುತ್ತೆ, ಪಾತ್ರೆ ಎಲ್ಲ ತೊಳೆಯೋದು, ಅದಾದಮೇಲೆ ಕಿಚನೆಲ್ಲ ಕ್ಲೀನ್ ಮಾಡೋದು, ಅದೆಲ್ಲ ಮುಗಿಸ್ಬಿಟ್ಟು ಸ್ವಲ್ಪ ಹೊತ್ತು ಹಾಗೆ ಗಿಡಗಳಿಗೆಲ್ಲ ನೀರು ಅದೆಲ್ಲ ಹಾಕಿ ರೆಸ್ಟ್ ಮಾಡಿ, ಆಮೇಲೆ ಟೀ ಟೈಮ್ ಆಯಿತು. ಟೀ ಎಲ್ಲ ಕುಡ್ಕೊಂಡು ತಲೆಗೆ ಮೆಹಂದಿ ಅಪ್ಲೈ ಮಾಡಿದ್ದೆ. ಸೊ ತಲೆ ಸ್ನಾನ ಮಾಡಿಕೊಂಡು ಇವಾಗ ಕೆಳಗಡೆ ಬಂದು car parking wash ಮಾಡ್ತಾಯಿದ್ದೀನಿ. ಸೊ ಸೋಮವಾರ ಸ್ವಲ್ಪ ಬ್ಯುಸಿ, ಅಂದರೆ ಬಾತ್ರೂಮು ಮತ್ತು ಮನೆ ಕೆಲಸಗಳು ಸರಿ ಹೋಗುತ್ತೆ, ಬಾತ್ರೂಮ್ ಕೂಡ ತೊಳೆಯೋದಿರುತ್ತಲ್ವ, ಹಾಗಾಗಿ ಫುಲ್ ಡೇ ನಾನು ಬ್ಯುಸಿ ಇರ್ತೀನಿ ಸೋಮವಾರ ಅಂತ ಅಂದ್ಬಿಟ್ಟು ಕಾರ್ ಪಾರ್ಕಿಂಗ್ನ ಸಂಡೇನೇ ತೊಳಿತಾ ಇದ್ದೀನಿ. ಆ್ಯಕ್ಚುಲಿ ಒಂದು ವಾರ ಆಗಿತ್ತು, ಲಾಸ್ಟ್ ಸಂಡೇ ನನ್ನ ಹಸ್ಬೆಂಡ್ ತೊಳೆದಿದ್ರು. ಗಂಡು ಮಕ್ಕಳು ತೊಳೆದ್ರೆ ಗೊತ್ತಲ್ವಾ, ಅಷ್ಟೊಂದೇನು ಸರಿಯಾಗಿ ತೊಳೆಯಲ್ಲ. ಅದಕ್ಕೆ ನಾನು ಈ ವಾರ ಫುಲ್ ಡೀಪ್ cleaning ಮಾಡ್ತಾಯಿದ್ದೀನಿ. ನಾನು ಯಾವಾಗಲೂ ತೊಳೆದ್ರೂ ಸೋಪ್ ಪೌಡರ್ ಮಿಕ್ಸ್ ಮಾಡಿಕೊಂಡು ನೀರಿಗೆ ತೊಳಿತಾ ಇರ್ತೀನಿ. ಅವರು ಕೆಲಸನ ಜಾಸ್ತಿ ಮಾಡೋದಿಲ್ಲ. ಆ್ಯಕ್ಚುಲಿ ಲಾಸ್ಟ್ ಸಂಡೇ ಒಂದು ಸಣ್ಣ ಪೂಜೆ ಮಾಡಿಸ್ಬೇಕಾಗಿತ್ತು ಮನೇಲಿ, ಅದನ್ನೇನು ನಾನು ಶೇರ್ ಮಾಡ್ಕೊಳಕ್ಕೆ ಹೋಗಿಲ್ಲ. ಸ್ವಲ್ಪ ಇವರು ದೇವ್ರನ್ನ ಜಾಸ್ತಿ ನಂಬೋದ್ರಿಂದ ಸಣ್ಣ ಪೂಜೆ ಮಾಡಿಸಿದ್ವಿ. ಅಂದರೆ ನಾವು ಗೃಹ ಪ್ರವೇಶ ಟೈಮಲ್ಲಿ ಇದು ದಿಗ್ಬಂಧನ ಅಂತೇಳಿ ಗೃಹ ಪ್ರವೇಶದಲ್ಲಿ ಒಂದು ದಾರ ಕೊಡ್ತಾರೆ. ಸೊ ಅದನ್ನ ನಮ್ಮ ಯಜಮಾನ್ರು ನಮ್ಮ ಚಿಕ್ಕಮ್ಮನ ಮಗನಿಗೆ ಕೊಟ್ಟಿದ್ರಂತೆ ಕಟ್ಟು ಅಂತ ಅಂದ್ಬಿಟ್ಟು. ಸೊ ಅವರು ಒಂದು ಅರ್ಧಕ್ಕೆ ಅಷ್ಟೇ ಕಟ್ಟಿದ್ರು. ಅದಕ್ಕೋಸ್ಕರ ಯಾರೋ ಆಸ್ಟ್ರಾಲಜಿ ಈ ಥರ ದಿಗ್ಬಂಧನ ದಾರ ಕಟ್ಟಿಲ್ಲ ನೀವು ಮನೆಗೆ ಆವಾಗ ಅಂತ ಹೇಳ್ಬಿಟ್ಟು ಹೇಳಿದ್ರಂತೆ. ಅದಕ್ಕೆ ಒಂದು ಲಾಸ್ಟ್ ಸಂಡೇ ಅವರು ಮನೆಗೆ ಬಂದಿದ್ದರು. ಹಾಗಾಗಿ ಒಂದು ಸಣ್ಣ ಪೂಜೆ ಮಾಡಿಸಿ, ಸಣ್ಣ ಪೂಜೆ ಅಂದರೆ ಒಂದು ಹಾಫ್ ಆನ್ ಅವರ್ ಅಷ್ಟೇ. ಸೊ ಅದನ್ನೆಲ್ಲ ಮಾಡಿ ದಾರನ ಕೊಟ್ಟು ಹೋಗಿದ್ದರು. ಹಾಗಾಗಿ ಅವರು ತೊಳೆದಿದ್ರು ಲಾಸ್ಟ್ ಸಂಡೇ. ಸೊ ಸರಿಯಾಗಿ ಅದೇ ಸೋಪ್ ಪೌಡರ್ ಹಾಕಿ ತೊಳೆದ್ರೆ ಮಾತ್ರ ಚೆನ್ನಾಗಿರುತ್ತೆ. ಇದು ವೈಟ್ ಆಗಿರೋದ್ರಿಂದ ಫ್ಲೋರು ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನಾನು ಸೋಪ್ ಪೌಡರ್ ಹಾಕಿ ತೊಳಿತಾ ಇರ್ತೀನಿ. ಆವಾಗಲೇ ನನಗೆ ಸಮಾಧಾನ ಅಂತ ಅನಿಸೋದು. ಸೊ ಈಗ ಗೇಟೆಲ್ಲ ಉಜ್ಜಿ ತೊಳ್ಕೊತಾ ಇರ್ತೀನಿ. ಪ್ರತಿ ಸಲ ನಾನು ಗೇಟ್ ತೊಳೆದಾಗೆ, ಅಲ್ಲ ಸಾರಿ, car parking ಎಲ್ಲ ತೊಳೆಯುವಾಗ್ಲೂ ಗೇಟೆಲ್ಲ ಒಂದು ಸಲ ಸ್ಕ್ರಬ್ ತೊಗೊಂಡು ಎಲ್ಲ ಉಜ್ಜಿ ವಾಶ್ ಮಾಡ್ಕೊತೀನಿ.
ಹಾಗೆ ನಾನು ಮಾರ್ಚ್ ತಿಂಗಳಲ್ಲಿ ಹೋಮ್ ಟೂರ್ ಮಾಡ್ತೀನಿ ಅಂತ ಹೇಳಿದ್ದೆ. ಸ್ವಲ್ಪ ಬ್ಯುಸಿ ಆಗ್ತಾಯಿದ್ದೀನಿ ಆ್ಯಕ್ಚುಲಿ, ಊರಿಗೆ ಹೋಗಬೇಕು. ಸೊ ಊರಲ್ಲಿ ಮನೆಯೆಲ್ಲ ಕ್ಲೀನ್ ಮಾಡಿಸ್ಬೇಕು, ಮತ್ತು ಸ್ವಲ್ಪ ಅದೇ ಬ್ಯುಸಿ ಇದ್ದೀನಿ ಸ್ವಲ್ಪ. ಅಂದರೆ ನನ್ನ ಮನಸ್ಸಿಗೆ ಇದು ಒಂದು ಸ್ವಲ್ಪ ಟೆನ್ಷನ್ ಇದೆ ಆ್ಯಕ್ಚುಲಿ. ಈಗ ತಾನೇ ಮಗಂದು ಎಕ್ಸಾಮ್ ಮುಗ್ದಿದೆ, ರಿಸಲ್ಟ್ ಎಲ್ಲ ನೋಡಿಕೊಂಡು ಏನೋ ಮೈಂಡಲ್ಲಿ ಏನೂ ಇಲ್ಲದೆ ಇದ್ದಾಗ ಆರಾಮಾಗಿ ಮಾಡೋಣ ಅಂತೇಳಿ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ನೀವು ಸ್ವಲ್ಪ ಕೋಪ್ರೇಟ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಹಾಗೆ ಇನ್ನೂ ಒಂದಷ್ಟು ನಮ್ಮ ಸಬ್ಸ್ಕ್ರೈಬರ್ಸೇ ನನಗೆ 10K ಆದಾಗ ಮಾಡು ಪದ್ಮ ಅಂತ ಕೂಡ ಸಜೆಷನ್ ಕೊಡ್ತಾ ಇದ್ದಾರೆ. ಸೊ ಯಾವ್ದು ತಗೋಬೇಕಂತ ನನಗೆ ಗೊತ್ತಾಗ್ತಾಯಿಲ್ಲ, ಗೊತ್ತಲ್ಲ. ಸೊ ನನ್ನ ಮೈಂಡ್ ಅಂತೂ ಫುಲ್ಲು ಟೆನ್ಷನಲ್ಲಿದೆ. ಸೊ ನೋಡೋಣ, ನೆಕ್ಸ್ಟ್ ಮಂತು ರಿಸಲ್ಟ್ ಬಂದ ತಕ್ಷಣ ನನಗೆ ಮಾಡೋಷ್ಟು ಖುಷಿ ಇದ್ದರೆ ಮಾಡ್ತೀನಿ, ಇಲ್ಲಾಂದರೆ 10K ಆದಾಗ ಪಕ್ಕಾ ಮಾಡೇ ಮಾಡ್ತೀನಿ. ಸೊ ಅರ್ಥ ಮಾಡ್ಕೊತೀರಾ ಅಂತ ಅಂದ್ಕೊತೀನಿ. ಇನ್ನು ನಾನು ಇವಾಗ ನೆಕ್ಸ್ಟು ಇವಾಗ ಊರಿಗೆ ಕೂಡ ಹೋಗಬೇಕು, ಊರಲ್ಲಿ ಮನೆ ಕ್ಲೀನ್ ಮಾಡಲೇಬೇಕು, ನಾನು ಮಾಡಲೇಬೇಕು, ವಿಧಿ ಇಲ್ಲ. ಇಲ್ಲಾಂದರೆ ಹೊರ್ಗಡೆಯವರು ನನ್ನನ್ನೇ ಅನ್ನೋದು, ಬೇರೆ ಯಾರನ್ನೂ ಅನ್ನೋದಿಲ್ಲ. ಮಾಡಿದ್ರು ನನ್ನೇ ಅಂತಾರೆ, ಮಾಡಲಿಲ್ಲ ಅಂದರೂ ನನ್ನೇ ಅಂತಾರೆ. ಈ ಸಿಚುವೇಶನು. ಇನ್ನು ನೆಕ್ಸ್ಟು ನಮ್ಮ ಮನೆ ಗೇಟು ವ್ಯೂ ತೋರಿಸಿ ಅದ್ರದ್ದು ವೀಡಿಯೋ ಮಾಡಿ ಮಾಡಿ ಅಂತ ಕೇಳ್ತಾನೆ ಇರ್ತೀರ. ಸೊ ನೈಟ್ ವ್ಯೂ ಈ ರೀತಿಯಾಗಿರುತ್ತೆ. ಸೊ ನಮ್ಮನೆ ಹತ್ರ ಸ್ಟ್ರೀಟ್ ಲೈಟು ಹಾಳಾಗಿದೆ. ಸೊ ನಮ್ಮನೆ ಹತ್ರ ಅಲ್ಲ, ಒಂದೇ ಒಂದಿದೆ ಅಷ್ಟೇ ಒಂದು ರೋಡ್ಗೆ ಎಲ್ಲ ಲೈಟ್ಸು ಹೋಗ್ಬಿಟ್ಟಿದೆ. ಆಲ್ಮೋಸ್ಟ್ ಒಂದು 15 ಡೇಸ್ ಆಯಿತು ಸ್ಟ್ರೀಟ್ ಲೈಟ್ ಎಲ್ಲ. ಹಾಗೆ ನಾನು car parking ಎಲ್ಲ ತೊಳೆಯೋಷ್ಟೊತ್ತಿಗೆ 6:45 7 ಗಂಟೆ ಆಗಿತ್ತು. ಹಾಗೆ ನಾನು ಲೈಟ್ ಹಾಕಿದ್ನಲ್ಲ, ಸೊ ನೈಟ್ ವ್ಯೂ ಈ ರೀತಿ ಇರುತ್ತೆ ಅಂತ ಇವತ್ತು ಶೇರ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಸ್ಟ್ರಿಪ್ ಲೈಟ್ ಹಾಕಿದ್ದಾರೆ ಕಾಂಪೌಂಡ್ಗೆ. ಅಲ್ಲೊಂದು ಸ್ವಲ್ಪ ಹೋಲಾಗಿದೆ, ಅದರೊಳಗಡೆ ಏನೋ ಹುಳ ಎಲ್ಲ ಹೋಗ್ಬಿಟ್ಟು ಒಂದು ಸ್ವಲ್ಪ ಅಲ್ಲಿ ಒಂದು ಬ್ಲರ್, ಅಂದರೆ ಒಂಥರ ಕತ್ತಲೆ ರೀತಿ ಇದೆ. ಆಮೇಲೆ ಗೇಟು ಡಿಸೈನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ ಯಾವ ರೀತಿ ಇದೆ ಅಂತ ಅಂದ್ಬಿಟ್ಟು. ನಾನು ಹೋಮ್ ಟೂರ್ ಮಾಡಿದಾಗ ತೋರ್ಸೋಣ ಅಂತ ಅಂದ್ಕೊಂಡಿದ್ದೆ. ಪಾಪ ಕೆಲವರು ಕನ್ಸ್ಟ್ರಕ್ಷನ್ ಮಾಡೋರು ಬೇಕಾಗಿತ್ತೇನೋ, ಸೊ ಹಾಗಾಗಿ ಅದನ್ನು ಒಂಚೂರು ವೀಡಿಯೋ ಮಾಡಿ ಪದ್ಮ ಅಂತ ಕೇಳ್ತಾಯಿದ್ರಿ. ಆಮೇಲೆ ಇವಾಗ ಇಲ್ಲಿ ಜೂಲ ನೋಡ್ತಾ ಇರ್ಬೋದು. ಸಂಡೇ ಊಟ ಆದಮೇಲೆ ನಾನು ಹಾಗೆ ವಾಕಿಂಗ್ ಮಾಡೋಣ ಅಂತ ಬರ್ತಿರ್ತೀನಿ. ಆ ಟೈಮಲ್ಲಿ ಇವನ ಜೊತೆ ಸ್ವಲ್ಪ ಹೊತ್ತು ಆಟ ಆಡಿ ಹೋಗೋದು. ಸೊ ಈ ಥರ ನಾವು ಒಂದು ವಾಕಿಂಗ್ ಮಾಡೋದ್ರಿಂದ ನಾವು ಆ್ಯಕ್ಟಿವ್ ಆಗಿರ್ತೀವಿ ಮತ್ತು ಸ್ಲಿಮ್ಮು ಕೂಡ ಆಗ್ತಿರ್ತೀವಿ. ಅದಕ್ಕೋಸ್ಕರ ಸ್ವಲ್ಪ ನಾನು ಬಿಸ್ಕೆಟ್ನ ವಿಕ್ಕಿ ಕೊಡ್ತೀನಿ, ನಿಂಗೆ ಕೊಡಲ್ಲ ಅಂತ ಓಡೋದ್ರೆ ಸಾಕು, ನಾನು ಹಿಂದೆ ಓಡೋಡಿ ಬರ್ತಿರ್ತಾನೆ. ಸೊ ಇನ್ನು ನೆಕ್ಸ್ಟ್ ಇದು ಸೋಮವಾರದ ಬ್ಲಾಗು. ಸೋಮವಾರ ಎಲ್ಲ ಸ್ವಲ್ಪ ಡೀಪ್ cleaning ಮಾಡೋಣ ಹಬ್ಬಕ್ಕೆ ಅಂತ, ಆದಷ್ಟು ಎಷ್ಟಾಗುತ್ತೋ ಅಷ್ಟನ್ನು ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಇನ್ನು ಇಲ್ಲಿ ಸೋಫಾ ಪಿಲ್ಲೋ ಕವರ್ನೆಲ್ಲ ಚೇಂಜ್ ಮಾಡ್ತಾಯಿದ್ದೀನಿ. ನಾನು 5th day ಆಗಿತ್ತು ಆವಾಗಲೇ. ಇನ್ನು ಸಂಡೇನೇ ಎಲ್ಲ ತಲೆ ಸ್ನಾನ ಮಾಡ್ಕೊಂಡಿದ್ನಲ್ಲ, ಸೊ ಒಂದೊಂದೇ ಎಲ್ಲ ಮ್ಯಾಟ್ಸು ಮತ್ತು ಸೋಫಾ ಪಿಲ್ಲೋ ಕವರು ಎಲ್ಲ ಚೇಂಜ್ ಮಾಡ್ಕೊಬಿಡೋಣ ಅಂತೇಳಿ ಇವಾಗ ಪಿಲ್ಲೋ ಕವರೆಲ್ಲ ಚೇಂಜ್ ಮಾಡ್ತಾಯಿದ್ದೀನಿ. ಸೊ ಮೊನ್ನೆ ಲಾಸ್ಟ್ ವೀಡಿಯೋದಲ್ಲಿ ಒಬ್ಬರು ಕಮೆಂಟ್ ಮಾಡಿದರು, ರೆಗ್ಯುಲರ್ ವ್ಯೂವರ್ಸು ನನ್ನನ್ನು ನೋಡ್ತಾ ಇರೋರು ಗೊತ್ತಿರುತ್ತೆ ನಾನು ಯಾಕೆ ಹೆದರ್ಕೊಂಡಿದ್ದೆ ಅವ್ರ ಮನೆಗೆ ಹೋಗಿದ್ದು ಅಂತ ಅಂದ್ಬಿಟ್ಟು. ಹೆಡ್ಲೈನ್ಸ್ ಹಾಕೋದೇ ಒಂದು, ನೀವು ಕತೆ ಹೇಳೋದೇ ಒಂದು ಅಂತೇಳ್ಬಿಟ್ಟು ನನಗೆ ಒಬ್ಬರು ಕಮೆಂಟ್ ಮಾಡಿದರು. ಇಲ್ಲಿ ಸೈಡಲ್ಲೂ ಕೂಡ ಹಾಕಿದ್ದೀನಿ, ನೋಡ್ತಾ ಇರ್ಬೋದು ನೀವು. ಸೊ ಅವರು ಸುಮಾರು ಜನ ನನಗೂ ನಮ್ಮ ವ್ಯೂವರ್ಸ್ ಕೂಡ ಹೇಳ್ತಿದ್ದಾರೆ, ಸ್ವಲ್ಪ ತಮ್ಲೈಲ್ ಚೆನ್ನಾಗಿ ಹಾಕಿಸಿ ಮತ್ತು ಹೆಡ್ಲೈನ್ಸ್ ಕೂಡ ಚೆನ್ನಾಗಿ ಕೊಡಿ ಅಂತ ಕೇಳ್ತಿದ್ದಾರೆ. ನಾನು ಆ ಥರ ಹಾಕೋದೇ ಇಲ್ಲ, ವೀಡಿಯೋದಲ್ಲಿ ಏನಿರುತ್ತೋ ಆ ಥರನೇ ಹಾಕಿರ್ತೀನಿ. ಇವ್ರು ನೋಡಿದ್ರೆ ಹೆಡ್ಲೈನ್ಸ್ ಹಾಕೋದೇ ಒಂದು, ನೀವು ಹೇಳೋದೇ ಒಂದು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿದರು. ಸೊ ಇವ್ರಿಗೆ ಯಾವ ಥರ ಅರ್ಥ ಆಗುತ್ತೋ ಗೊತ್ತಿಲ್ಲ. ನಾವು ಆ ಥರ ದಿನ ಬೆಳಗಾದರೂ ಎಲ್ಲರನ್ನೂ ಯಾಮಾರಿಸಿ ಏನಾದ್ರು ಬಂದು ದುಡ್ಡು ಮಾಡ್ಕೊಂಡು ಹೋಗ್ತೀವಾ, ಅಥವಾ ದಿನ ಬೆಳಗಾದರೂ ಅದನ್ನು ತೊಗೊಳ್ಳಿ ಇದನ್ನು ತೊಗೊಳ್ಳಿ ಅಂತೇನಾದ್ರು ಬಂದು ನಾವು ಕೊಲಾಬ್ರೇಷನ್ ಮಾಡ್ತೀವಾ? ಸೊ ಬಂದಿರೋದನ್ನು ಕೂಡ ರಿಜೆಕ್ಟ್ ಮಾಡ್ತೀನಿ ನಾನು. ನಿಜವಾಗ್ಲೂ ಒಂದು ಬಂದಿತ್ತು, ಎವ್ರಿ ಮಂತ್ 5thಗೆ ಕೊಲಾಬ್ರೇಷನ್ ಮಾಡಿಕೊಡಿ ಅಂತೇಳ್ಬಿಟ್ಟು ಬಂದಿತ್ತು. ಸೊ ಬೇಡ ಅಂತ ನಾವು ರಿಜೆಕ್ಟ್ ಮಾಡ್ತೀವಿ. ಎಲ್ಲರಿಗೂ ಯೂಸ್ ಆದರೆ ಮಾಡೋಣ, ಯೂಸ್ ಆಗದಿರೋದನ್ನ ಎವ್ರಿ ಮಂತು ಬಂದು ಅದನ್ನು ತೊಗೊಳ್ಳಿ ಇದನ್ನು ತೊಗೊಳ್ಳಿ ಅಂತ ಯಾಕೆ ಹೇಳೋದು ಅಂತೇಳಿ ನಾವು ನಿಜವಾಗ್ಲೂ ರಿಜೆಕ್ಟ್ ಮಾಡಿದ್ದೀನಿ ನಾನು ಆಯುರ್ವೇದಿಕ್ದೊಂದು. ಸೊ ಹೀಗಿದ್ದಾಗ ಸುಮ್ಮನೆ ನಮ್ಮ ಪಾಡಿಗೆ ನಾವು ಏನೋ ಬ್ಲಾಗ್ ಮಾಡಿಕೊಂಡು ಬರೋದು 4-5 ತಿಂಗಳಿಗೋ ಏನೋ ಪೇಮೆಂಟ್ ಬಂದರೆ ಸಾಕಾಗಿರುತ್ತೆ. ಮಂತ್ಲಿ ಮಂತ್ಲಿನೂ ನಾವೇನು ಪೇಮೆಂಟ್ ತೊಗೊಳಲ್ಲ. ಸೊ ಇವ್ರಿಗೆ ಯಾಕೆ ಹೊಟ್ಟೆ ಕಿಚ್ಚು ಅಂತಲೇ ನಂಗೆ ಅರ್ಥ ಆಗ್ತಾಯಿಲ್ಲ. ಸೊ ಹೆಡ್ಲೈನ್ಸ್ ಹಾಕೋದೊಂದು ಮತ್ತು ಹೇಳೋದೊಂದು ಅಂತ ಬೇರೆ ಕಮೆಂಟ್ ಮಾಡ್ತಾರೆ. ನಿಮ್ಗೇನಾದ್ರು ಫಸ್ಟ್ರೇಷನ್ ಇತ್ತು ಅಂತಂದರೆ ನಿಮ್ಮ ಮನೇಲಿ ಇಟ್ಕೊಳ್ಳಿ, ಬೇರೆಯವ್ರ ಮೇಲೆಲ್ಲ ತೋರಿಸೋದು. ಸೊ ಹಾಗೂ ಇನ್ನೂ ನಿಮಗೇನಾದರೂ ತುಂಬಾ ಫಸ್ಟ್ರೇಷನ್ ಇದೆ ಅಂತಂದರೆ ನಿಮ್ಮ ಫ್ಯಾಮಿಲಿ ಗಂಡ ಮತ್ತು ಮಕ್ಕಳನ್ನ ಯಾವುದಾದ್ರೂ ಒಂದು ದೇವಸ್ಥಾನಕ್ಕೆ ಕರ್ಕೊಂಡೋಗಿ, ಅವಾಗ ಏನಾದರೂ ಮೈಂಡ್ ಫ್ರೆಶ್ ಆಗ್ಬೋದೇನೋ ನಿಮಗೆ. ಪ್ರತಿ ವೀಡಿಯೋದಲ್ಲೂ ಒಬ್ರು ಇದ್ದೇ ಇರ್ತಾರೆ ನೋಡಿ. ನಮ್ಮ ಕೆಲಸ ನಾವು ಮಾಡಿಕೊಂಡು ನಿಯತ್ತಾಗಿ ನಾವು ಏನೋ ಸತ್ಯವಾಗಿ ಏನೋ ಹೇಳ್ಕೊಂಡು ಹೋಗ್ತಾಯಿದ್ರೆ ಈ ಭೂಮಿ ಮೇಲೆ ಕಾಲ ಇಲ್ಲ ಅನಿಸುತ್ತೆ. ಸೊ ಇಂಥವರಿಗೆ ನಿಜವಾಗ್ಲೂ ಈ ಭೂಮಿ ಮೇಲೆ ಕಾಲ ಇರೋದು ಅನಿಸುತ್ತೆ. ಸತ್ಯವಾಗೂ ಮಾತಾಡೋರು, ಸತ್ಯವಾಗಿ ಇರೋರಿಗೆ ಈ ಭೂಮಿ ಮೇಲೆ ಕಾಲ ಇಲ್ಲವೇ ಇಲ್ಲ ಅಂತ ಅನಿಸುತ್ತೆ ನನಗಂತೂ. ಸೊ ನೀವು ಕೂಡ ಹೇಳ್ತಾ ಇರ್ತೀರ, ಬಿಟ್ಬಿಡಿ ನೆಗೆಟಿವ್ ಕಮೆಂಟು ಎಲ್ಲ ತಲೆ ಕೆಡಿಸ್ಕೊಬೇಡಿ ಅಂತ. ಒಂದು ಏನು ನಾವು ಏನು ಮಾಡ್ದಲೇ ಯಾರ ಕೈಯಲ್ಲಿ ಅನ್ಸ್ಕೊಬೇಕಂದ್ರೆ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. ಮತ್ತು ನೀವು ಕೂಡ ಹೇಳ್ತಿರ್ತೀರ ಪದೇ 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 ಮಾತಾಡಿದ್ರೆ ನಿಮಗೂ ಕೂಡ ಈ ನೆಗೆಟಿವ್ ಕಮೆಂಟ್ ಬಗ್ಗೆ ನಾವು ಮಾತಾಡ್ತಾಯಿದ್ರೆ ನಿಮಗೂ ಕೂಡ ಬೇಜಾರಾಗುತ್ತೆ ಅಂತ ನಾನು ಎಷ್ಟೋ ಸಮಾಧಾನ ಮಾಡ್ಕೊತಿದ್ದೀನಿ. ಆದ್ರೂ ಇವ್ರಿಗೆ ಇಲ್ಲೇ ಉತ್ತರ ಕೊಟ್ರೇ ಸಮಾಧಾನ ಅಂತ ಅನಿಸುತ್ತೆ ನನಗೆ. ಯಾಕೆ ಇನ್ನೊಬ್ಬರಿಗೆ ಅಂದು ನೀವು ಬೇರೆಯವ್ರಿಗೆ ಹರ್ಟ್ ಮಾಡ್ತೀರಾ? ನಿಮ್ಮದೇನಿದೆ ಅದನ್ನು ನೋಡ್ಕೊಳ್ಳಿ. ಇಷ್ಟ ಆಗಲಿಲ್ಲ ಅಂದರೆ ನೋಡಿ, ಕಮೆಂಟ್ ಮಾಡಿ, ನೀವೇ ಯಾಕೆ ಬೈಸ್ಕೊತೀರಾ? ಅಯ್ಯೋ, ಎಂಥ ಜನಗಳಿದಾರಪ್ಪ ನಿಜವಾಗ್ಲೂ. ಒಂದೊಂದು ಸಲ ಬೇಜಾರಾಗ್ಬಿಡುತ್ತೆ. ಬೇಡವೇ ಬೇಡ ಯೂಟ್ಯೂಬು, ಆರಾಮಾಗಿ ನಮ್ಮ ಕೆಲಸಗಳು ನಾವು ನೋಡ್ಕೊಂಡಿರೋಣ ಅಂತ ಅನಿಸ್ಬಿಡುತ್ತೆ ಫ್ರೆಂಡ್ಸ್. ಇನ್ನು ಯುಗಾದಿ ಹಬ್ಬಕ್ಕೆ ಒಂದೊಂದೇ ಎಲ್ಲ ಡೀಪ್ cleaning ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ಕೊತಾ ಇದ್ದೀನಿ. ಯುಗಾದಿ ಹಬ್ಬಕ್ಕಂತ ಅಂತಲೇ ಅಲ್ಲ, ಯಾವಾಗಲೂ ನನಗೆ ಎಲ್ಲಿ ಧೂಳು ಕಾಣಿಸುತ್ತೋ ಅಲ್ಲಿದಲ್ಲೇ ಎಲ್ಲ ಕ್ಲೀನ್ ಮಾಡ್ಕೊತಿರ್ತೀನಿ. ಅಟ್ಲೀಸ್ಟ್ 15 ದಿನ ಇಲ್ಲ ಒಂದು ತಿಂಗ್ಳಿಗಾದ್ರೂ ಇದೆಲ್ಲ ಧೂಳನ್ನು ಕ್ಲೀನ್ ಮಾಡ್ಕೊತಾ ಇರ್ತೀನಿ. ಎಲ್ಲಿ ಕಾಣುತ್ತೋ ಅಲ್ಲಿ ಆವಾಗಲೇ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಅದು ಕಾಣೋ ರೀತಿ ನಾನು ಇಟ್ಕೊಂಡಿರಲ್ಲ ಧೂಳನ್ನ. ಸೊ ಇನ್ನು ಮೈನ್ ಡೋರೆಲ್ಲ ಡಸ್ಟನ್ನ ಎಲ್ಲ ಕ್ಲೀನ್ ಮಾಡಿ ಅದಾದಮೇಲೆ ಇವಾಗ TV unit ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಆಲ್ಮೋಸ್ಟ್ ಒಂದು 3 ಮಂತ್ಸ್ ಆಯಿತು ನಾವು ಕರೆನ್ಸಿನೇ ಹಾಕ್ಸಿಲ್ಲ ಟಿವಿಗೆ ಆ್ಯಕ್ಚುಲಿ. ಸೊ ಮಗಂದು ಎಕ್ಸಾಮು ಮುಗೀತು ಮೊನ್ನೆನೇ ಎಲ್ಲ ರೀಚಾರ್ಜ್ ಮಾಡಿಸಿ. ನಾನೇನು TV ನೋಡೋದಿಲ್ಲ, ನಂಗೆ ಟೈಮೂ ಇರೋಲ್ಲ, ಮನೆ ಕೆಲಸ ಮತ್ತು ವೀಡಿಯೋ, ಸೊ ಅಡುಗೆ ತಿಂಡಿ ಇದರಲ್ಲೇ ಇದಾಗುತ್ತೆ. ನಾನು ಯಾವೊಂದು ಸೀರಿಯಲ್ಲು ನೋಡಲ್ಲ. ನೋಡಿದ್ರೆ ವರ್ಷಕ್ಕೊಂದ್ಸಲ ಬಿಗ್ ಬಾಸ್ ನೋಡ್ತೀನಿ ಅಷ್ಟೇ, ಬಿಟ್ಟರೆ ಯಾವುದು ನೋಡಲ್ಲ. ಮತ್ತು ಆ ಬಿಗ್ ಬಾಸ್ ಕೂಡ ಈ ವರ್ಷ ನಾನು ನೋಡೇ ಇಲ್ಲ, ಇಂಟ್ರೆಸ್ಟೇ ಇರಲಿಲ್ಲ ನನಗೆ. ಕಂಟೆಸ್ಟೆಂಟ್ಸು ಯಾರಾದರೂ ಫಿಲಿಮ್ ಮಾಡಿರೋರು ಸ್ವಲ್ಪ ಹಿರಿಯರು ಏನಾದರೂ ಬಂತು ಅಂದರೆ ತುಂಬಾ ಇಷ್ಟಪಡ್ತೀನಿ. ನನಗೆ ತುಂಬ ಫೇವ್ರೆಟ್ಟು ಅಷ್ಟು ಸೀಸನಲ್ಲಿ ಫೇವ್ರೆಟ್ ಅಂತ ಅಂದರೆ ಸೊ ನನಗೆ ಪ್ರಥಮ್ ಮತ್ತು ಶ್ರುತಿ ಮ್ಯಾಮ್ ಅವ್ರ ಸೀಸನ್ ತುಂಬಾ ಇಷ್ಟ ಆಯಿತು. ಆಮೇಲೆ ಸ್ಟಾರ್ಟಿಂಗು ಸೀಸನ್ ಒನ್ನು ಕೂಡ ತುಂಬಾ ಇಷ್ಟ ಆಗಿತ್ತು. ಸೊ ಅದು ಬಿಟ್ಟರೆ ಈ ಶ್ರುತಿ ಮ್ಯಾಮ್ ಗೆದ್ದಿದ್ದು ಸೀಸನು ಮತ್ತು ಪ್ರಥಮ್ ಇದ್ದಿದ್ದಂಥದ್ದು. ಪ್ರಥಮ್ ನಮ್ಮ ಮನೇಲಿ ಯಾವಾಗಿನ ಅಜ್ಜಿ ಇದ್ದರು, ನಾವು ತಾತಂದು ವೈಕುಂಠ ಸಮಾರಾಧನೆ ಮಾಡ್ತಿದ್ವಿ. ಆ ಟೈಮಲ್ಲಿ ಅವತ್ತು ಫೈನಲ್ ಇತ್ತು. ಪ್ರಥಮ್ ಕಡೆ ಯಾರೂ ಸಪೋರ್ಟ್ ಇರಲಿಲ್ಲ, ಕಿರಿಕ್ ಕೀರ್ತಿ ಅವರೇ ಗೆಲ್ಲಬೇಕಂತ ಎಲ್ಲರೂ ಒಂದಾಗಿದ್ದರು. ಒಂದಿಬ್ಬರು ಮಾತ್ರ ನಾವು ನಮ್ಮ ಮನೇಲಿ ಪ್ರಥಮ್ ಕಡೆ ಇದ್ವಿ. ಪ್ರಥಮ್ ಗೆದ್ದಮೇಲೆ ಎಷ್ಟು ಕಿರ್ಚಾಡೋದ್ಬಿಟ್ವಿ ಅಂತಂದರೆ ಅಷ್ಟೇ ಕಿರ್ಚಾಡ್ಬಿಟ್ವಿ. ರಾತ್ರಿ 12 ಗಂಟೆ 1 ಗಂಟೆ ಆಗಿತ್ತು ಪ್ರಥಮ್ ಅದು ಅನೌನ್ಸ್ ಮಾಡೋಷ್ಟೊತ್ತಿಗೆ. ಸೊ ಅವತ್ತು ಬಿಗ್ ಬಾಸ್ ಎಲ್ಲ ನೋಡಿ <laughs> ಮಲ್ಕೊಂಡಿದ್ವಿ.
ಅದೇ ಶ್ರುತಿ ಮ್ಯಾಮ್ ಸೀಸನ್ ಮತ್ತು ಪ್ರಥಮ್ ಸೀಸನ್ ಸಖತ್ ಎಂಜಾಯ್ ಮಾಡಿದ್ದೀನಿ ನಾನಂತೂ. ಬಿಗ್ ಬಾಸ್ನ ರಿಪೀಟ್ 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 ನೋಡ್ತಾ ಇದ್ದೆ. ಸೊ ಈ ವರ್ಷ ಸೀಸನ್, ಈ ಸೀಸನ್ನು ಸ್ವಲ್ಪ ಸ್ವಲ್ಪ ನೋಡಿದ್ದೀನಿ. ಡ್ರೋನ್ ಪ್ರತಾಪ್ ಇಷ್ಟ ಆಗ್ತಾಯಿದ್ರು ನನಗೆ. ಆ್ಯಕ್ಚುಲಿ ಅವರು ಗೆದ್ದಿದ್ದಿದ್ರೆ ಎಲ್ಲರಿಗೂ ಇವಾಗ ನೋಡ್ತಾ ಇರ್ಬೋದು, ಅವ್ರ ಚಾನಲಲ್ಲಿ ಎಲ್ಲರಿಗೂ ಎಷ್ಟೋ ಸಹಾಯ ಮಾಡ್ತಾಯಿದ್ದಾರೆ ಅವ್ರ ಕೈಲಾದಷ್ಟು. ಅವ್ರದ್ದು ಅವ್ರ ಸ್ವಂತ ಪ್ರಾಬ್ಲಮ್ ಏನಿದೆ ಗೊತ್ತಿಲ್ಲ, ಬಟ್ ಅವ್ರದ್ದು ನೇಚರು ನಂಗೆ ಒಂಚೂರು ಇಷ್ಟ ಆಯಿತು. ಮತ್ತು ಅವ್ರ ಎಲ್ಪಿಂಗ್ ನೇಚರ್ ಕೂಡ ಇಷ್ಟ ಆಗ್ತಾಯಿದೆ ಪ್ರತಾಪ್ ಅವ್ರು, ಡ್ರೋನ್ ಪ್ರತಾಪ್ ಅವ್ರದ್ದು. ಸ್ವಲ್ಪ ನೋಡಿದೆ ಅಷ್ಟೇ ನಾನು ಈ ವರ್ಷ ಸೀಸನ್. ಅಂದರೆ ಫ್ಯಾಮಿಲಿ ರೌಂಡು ಒಂದು ಚೂರು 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 ಎಲ್ಲೋ ಒಂದೊಂದು ಚೂರು ಚೂರು ನೋಡ್ತಾಯಿದ್ದೆ ಅಷ್ಟೇ ಈ ವರ್ಷ. ಈ ವರ್ಷ ಬಿಗ್ ಬಾಸು ಅದು ಯಾಕೆ ಬಿಗ್ ಬಾಸ್ ಮೇಲೆ ಇಂಟ್ರೆಸ್ಟ್ ಹೋಗ್ಬಿಡ್ತು ಅಂತಂದರೆ, ನಾವು ಬಿಗ್ ಬಾಸ್ ಶೂಟಿಂಗ್ಗೆ ಹೋಗಿದ್ವಿ. ಸುದೀಪ್ ಅವರು ವಾರದ ಕತೆ ಕಿಚ್ಚ ಸುದೀಪನ ಜೊತೆ ಅಂತ ಬರುತ್ತಲ್ವ, ಅದನ್ನು ಹೋಗಿ <laughs> ನೋಡ್ಕೊಂಬಂದಿದ್ವಿ. ಅದು ನಾವು ಟಿವಿಯಲ್ಲಿ ನೋಡೋದೇ ಬೆಸ್ಟು ಅನಿಸ್ಬಿಡುತ್ತೆ ಶೂಟಿಂಗಿಂತ. VT please ಅಂತ ಅಂತಾರೆ, ಅದು ಎಷ್ಟೊತ್ತಾದರೂ ಓಪನ್ ಆಗೋದೇ ಇಲ್ಲ. ಸೊ ಅಲ್ಲಿ ಒಂದು ಹಾಫ್ ಆನ್ ಅವರ್ಗೆ ನಮ್ಗೆ ಬೇಜಾರಾಗ್ಬಿಡ್ತು. ನಾವು ಟಿವಿಲಿ ನೋಡೋದೇ ಬೆಸ್ಟು, ಸುಮ್ಮನೆ ಶೂಟಿಂಗ್ ಯಾವತ್ತೂ ಹೋಗಬಾರ್ದು, ನೋಡಬಾರ್ದು ಅಂತ ಅನ್ನಿಸ್ತು. ಸೊ ಸುಮಾರಷ್ಟು ಫೋಟೋಸ್ ಎಲ್ಲ ತೆಗ್ಸ್ಕೊಂಡಿದ್ದೀನಿ. ಅಂದರೆ ಆವಾಗಿದ್ದು ಯಾವುದೋ ಒಂದು ಸೀಸನ್ ಅದು, ಆ ಸೀಸನ್ 6 7 ಅನಿಸುತ್ತೆ. ಆ ಟೈಮಲ್ಲಿ ನಾವು ಬಿಗ್ ಬಾಸ್ ಶೂಟಿಂಗ್ ಇದು ಬಿಡದಿ ಹತ್ರ ಇನೋವಿಟಿ ಫಿಲಮ್ ಸಿಟಿ ಅಲ್ಲಿ ಹೋಗಿದ್ದಿದ್ದು. ಸೊ ಯಾವಾಗಾದರೂ ಫೋಟೋ ಶೇರ್ ಮಾಡ್ಕೊತೀನಿ. ಅಲ್ಲಿ ಏನಾದರೂ ಅದೇ ಕಂಟೆಸ್ಟೆಂಟು, ಕೆಲವು ಕಂಟೆಸ್ಟೆಂಟು ಪೇರೆಂಟ್ಸು, ಅವರು ಶಶಿ ಅನ್ನೋರು ಇದ್ರಲ್ಲ, ಅವರ ಮದರು, ಆಮೇಲೆ ಇನ್ನು ಆ್ಯಂಡಿ ಅಂತ ಇದ್ರಲ್ಲ ಅವ್ರ ಫಾದರು, ಅವರು ಮತ್ತೆಲ್ಲರ ಹತ್ರನೂ ಫೋಟೋ ತೆಗ್ಸ್ಕೊಂಡಿದ್ದೀವಿ ನಾವು. ಸೊ ಯಾವಾಗಾದರೂ ಶೇರ್ ಮಾಡ್ಕೊತೀನಿ ನಾನು, ಇನ್ನೊಂದು ಮೊಬೈಲಲ್ಲಿದೆ ಆ ಫೋಟೋಸೆಲ್ಲ. ಆವಾಗ ನೋಡಿದ್ರೆ ನೀವು ನಾನೇನಾ ಅನ್ನೋ ಥರ ಇದ್ದೀನಿ, ಅಷ್ಟು ದಪ್ಪ ಇದ್ದೀನಿ. ಸೊ ಇವಾಗಲೂ ಸೌಮ್ಯ ಹೇಳ್ತಾನೆ ಇರ್ತಾರೆ ನಮ್ಗೆ ಇನ್ಸ್ಟಾದಲ್ಲಿ ಕಮೆಂಟ್ ಮಾಡೋರು, ವಿಡಿಯೋ ಹಾಕಿದ ತಕ್ಷಣ ಸ್ಟಾರ್ಟ್ ಮಾಡ್ತಾರೆ, ಆಯ್ ಅಕ್ಕ ಹೇಗಿದ್ದೀರಾ, ವಿಡಿಯೋ ತುಂಬ ಚೆನ್ನಾಗಿತ್ತು, ಹೆಂಗೆ ಗೊತ್ತಾ ನನ್ನ ಭವಿಷ್ಯನೇ ಹೇಳ್ಬಿಡ್ತಾರೆ. ಆಮೇಲೆ ಸಿಕ್ಕಾಪಟ್ಟೆ ನಗಿಸ್ತಾ ಇರ್ತಾರೆ ಅವರಂತೂ ನನಗೆ. ಸೊ ಇನ್ನು ಅದೆಲ್ಲ TV unit ಎಲ್ಲ ಕ್ಲೀನ್ ಮಾಡಿ ಅದಾದಮೇಲೆ ಊಟ ಮನೇಲೇ ಇದ್ದರು ಹಸ್ಬೆಂಡು. ಸೊ ಅಡುಗೆ ಏನೋ ಮೊಸರಿಗೆ ಒಗ್ಗರಣೆ ಕೊಟ್ಟು ಏನೋ ಇನ್ನೊಂದು ಸ್ವಲ್ಪ ಏನೋ ಇತ್ತು, ಮುದ್ದೆ ಮತ್ತು ಮೊಸರು ಒಗ್ಗರಣೆ ಕೊಟ್ಟು ಅನ್ನ ಮಾಡಿ ಊಟ ಮಾಡಿ ಅದಾದಮೇಲೆ ಇವಾಗ ಬಾತ್ರೂಮ್ ಡೀಪ್ cleaning ಮಾಡ್ಕೊತಾ ಇದ್ದೀನಿ. ಒಂದು ವಾರ ಮಾಡಿರಲಿಲ್ಲ. ಸೊ ನಂದೆಲ್ಲ ಆದಮೇಲೆ ಮಾಡ್ಕೊಂಡ್ರೆ ಆಯಿತು ಅಂತೇಳಿ ಮಾಡಿರಲಿಲ್ಲ. ಸೊ ಎಲ್ಲ ಬಾತ್ರೂಮ್ 4 ಬಾತ್ರೂಮು ಕೂಡ ತೊಳಿತಾ ಇದ್ದೀನಿ.
TV unit ಮತ್ತು ಡೈನಿಂಗ್ ಟೇಬಲು ಮತ್ತು ಫ್ರಿಜ್ಜು ಅದೆಲ್ಲ ಒರೆಸಿದ್ದೆ. ಸೋಮವಾರ ಸ್ವಲ್ಪ ಕೆಲಸ ಜಾಸ್ತಿನೇ, ಹಿಂದಿನ ದಿನ car parking ಹೀಗೆ ಮಾಡ್ತಾನೇ ಇರ್ತೀನಿ. ಡೀಪ್ ಕ್ಲೀನಿಂಗ್ಗಳು ಸ್ವಲ್ಪ ಟಯರ್ಡ್ ಟಯರ್ಡ್ ಅಂತ ಬಾತ್ರೂಮ್ಗಳು ತೊಳೆದ್ರೆ ಮಾತ್ರ ನನಗೆ ಸ್ವಲ್ಪ ಸೊಂಟ ನೋವು ಅನಿಸುತ್ತೆ ಮತ್ತು ಸುಸ್ತು ಅಂತ ಅನಿಸುತ್ತೆ. ಬಿಟ್ಟರೆ ಇನ್ಯಾವ cleaning ಮಾಡಿದ್ರೂ ಪರವಾಗಿಲ್ಲ, ಬಾತ್ರೂಮ್ ಕ್ಲೀನ್ ಮಾಡಿದ್ರೆ ಮಾತ್ರ ನನಗೆ ಸೊಂಟ ನೋವು ಬರುತ್ತೆ. ಒಂದೇ ಸಲ 4 ಬಾತ್ರೂಮ್ ಕ್ಲೀನ್ ಮಾಡ್ಕೊತೀನಲ್ಲ, ಮಾಡ್ದೆ ಎರಡೆರಡು ಬಾತ್ರೂಮು ಡಿವೈಡ್ ಮಾಡ್ಕೋಬೋದು. ಆದರೆ ದಿನ ದಿನ ಯಾರು ತೊಳಿತಾರೆ, ಒಂದೇ ಸಲ ಅತ್ಲಾಗ ತೊಳೆದ್ಬಿಡೋಣ ಅಂತೇಳ್ಬಿಟ್ಟು 4 ಒಂದೇ ಸಲ ತೊಳಿತೀನಿ. ಈಗ ಮಗನ ಬಾತ್ರೂಮಲ್ಲಿ ತೊಳಿತಾ ಇದ್ದೀನಿ. ಒಂದು ವಾರ ತೊಳಿಲಿಲ್ಲ ಅಂತಂದರೆ ಅದೆಷ್ಟು ಗಲೀಜು ಮಾಡಿಬಿಡ್ತಾರೆ ಹುಡುಗರು ಅಂತಂದರೆ, ಅದು ಇದು ಎಲ್ಲ ಏನೇನೋ ಆ ಗೋಡೆಗಳ ಮೇಲೆ ಅಂತೂ ಶಾಂಪೂ, ಶವರಲ್ಲೇ ಸ್ನಾನ ಮಾಡೋದು ಮಗ, ಬಕೆಟಲ್ಲಿ ಮಾಡಲ್ಲ ಆ್ಯಕ್ಚುಲಿ ಅವನು. ಹಾಗಾಗಿ ಗೋಡೆಗೆಲ್ಲ ಸಿಡ್ದಿರುತ್ತೆ ನೀರು. ಇನ್ನು ನೆಕ್ಸ್ಟ್ ಇವಾಗ ನಾನು ಕೆಳಗಡೆ ಬಂದಿದ್ದೀನಿ. ಆವಾಗಲೇ ನಾನು ಇದಕ್ಕೆಲ್ಲ ಫ್ಲೋರ್ಗೆಲ್ಲ ಹಾಕಿ ಗೋಡೆಗೆಲ್ಲ ಹಾಕಿ ಹೋಗಿದ್ದೆ, ಕಮೋಡ್ಗೂ ಕೂಡ ಇದನ್ನು ಲಿಕ್ವಿಡ್ನ ಹಾಕಿ ಹೋಗಿದ್ದೆ. ಈಗ ಬಂದು ನಾನು ಮೇಲ್ಗಡೆ ಎರಡೂ ತೊಳೆದ್ಬಿಟ್ಟೆ. ತೊಳೆದಾದ್ಮೇಲೆ ಇವಾಗ ಸ್ವಲ್ಪ ಫೇಸ್ಗೆ ಸ್ಕ್ರಬ್ ಹಚ್ಕೊಳ್ಳೋಣ ಅಂತೇಳಿ ಬಂದಿದ್ದೀನಿ. ಸ್ವಲ್ಪ ಸ್ಕ್ರಬ್ಬು ಅದನ್ನೆಲ್ಲ ಹಚ್ಕೊಂಡು ಸ್ನಾನ ಮಾಡಿದ್ರೆ ಫ್ರೆಶ್ ಆಗಿರುತ್ತೆ. ನಾವು ಅದೇ ಸುಮ್ಮನೆ ಸ್ನಾನ ಮಾಡಿಬಿಟ್ರೆ ಒಂಥರ ಬಾಡೋದಂಗಿರುತ್ತೆ. ಅದಕ್ಕೋಸ್ಕರ ಯಾವಾಗಲೂ ಬಾತ್ರೂಮ್ ತೊಳೆಯುವಾಗ ಎಲ್ಲನೂ ನಾನು ಏನಾದರೂ ಒಂದು ಅಂದರೆ ಫೇಸ್ಗೆ ಏನಾದರೂ ಅಪ್ಲೈ ಮಾಡಿರ್ತೀನಿ. ಆ ಫೇಸು ನಾವು ಎಷ್ಟೇ ಕೆಲಸ ಮಾಡಿದ್ರು ಕೂಡ ನಮ್ಮ ಫೇಸ್ ಕೂಡ ಫ್ರೆಶ್ ಆಗಿರುತ್ತೆ ಅಂತ ಅಂದ್ಬಿಟ್ಟು ಯಾವುದೇ ರೀತಿ ನಾನು ಬ್ರೈಟ್ ಆಗೋದಕ್ಕೆ ಆ ಥರ ಎಲ್ಲ ಏನೂ ಮಾಡ್ಕೊಳ್ಳಲ್ಲ. ಸುಮ್ಮನೆ ಸೆಲ್ಫ್ ಕೇರ್ ಮಾಡ್ಕೊಳ್ಬೇಕಲ್ಲ. ಹಾಗಾಗಿ ನೀವು ನಮ್ಮ ಅಜ್ಜಿನ ನೋಡಿದ್ರೆ ಗೊತ್ತಾಗುತ್ತೆ, ನಾನು ಕಮ್ಯುನಿಟಿ ಪೋಸ್ಟಲ್ಲಿ ಹಾಕಿದ್ದೀನಿ. ಅಷ್ಟೇಜ್ ಆದರೂ ಕೂಡ ಅವ್ರ ಸ್ಕಿನ್ ಎಷ್ಟು ಚೆನ್ನಾಗಿತ್ತು, ಅವರು ಕೂಡ ಅಷ್ಟೇ. ಸೊ ಬ್ರೈಟ್ ಆಗೋದಕ್ಕೆ ಏನೇನೋ ಕ್ರೀಮ್ ಹಚ್ಚೋದು, ಅವರು ಅಷ್ಟೇ. ಸೊ ಸಾಯೋವರೆಗೂ ಆ ಕ್ರೀಮುಗಳು ಹಚ್ಕೊಂಡಿದ್ದಾರೆ ನಮ್ಮ ಅಜ್ಜಿ ಬ್ರೈಟ್ ಆಗೋದಕ್ಕೆ. ಅಂದರೆ ನಾನು ರಜಕ್ಕೆ ಹೋಗ್ತಾ ಇದ್ನಲ್ಲ, ಆ ಟೈಮಲ್ಲಿ ಹಚ್ತಾ ಇರಲಿಲ್ಲ, ಏನಾದ್ರು ಅಂದ್ಕೊಂಡ್ಬಿಡ್ತಾಳೆ ಅಂತ ಅಂದ್ಬಿಟ್ಟು. ನಾನಿಲ್ಲ ಅಂದರೆ ಆರಾಮಾಗಿ ಡೈಲಿ ನೈಟು ಅದು ಬ್ರೈಟ್ ಕ್ರೀಮ್ನ ಹಚ್ಕೊಂಡು ಮಲಗ್ತಾ ಇದ್ದಿದ್ದು. ಸೊ ಅದೇ ರಿಂಕಲ್ಸ್ ಬರಬಾರ್ದಂತ ಮಾತ್ರ ನಾನು ಇದು ಮಾಡ್ತಿರ್ತೀನಿ ಅಷ್ಟೇ. ಇನ್ನು ನಮ್ಮ ಅಮ್ಮವರೆಲ್ಲ ನೋಡಬೇಕು, ನಮ್ಮ ಅಜ್ಜಿ ಎಷ್ಟೋ ಬೆಟರ್ ಅಂತ ಅನಿಸುತ್ತೆ. ಇವಾಗಲೇ ನಮ್ಮ ಅಮ್ಮನ ಸ್ಕಿನ್ನೆಲ್ಲ ಫುಲ್ಲು ರಿಂಕಲ್ಸು, ಒಂಥರ ವೀಡಿಯೋ ಕಾಲ್ ಮಾಡಿದಾಗ ಒಳ್ಳೆ ಅಜ್ಜಿ ಥರ ಕಾಣಿಸುತ್ತೆ ಸ್ಕಿನ್ನು. ಒಂದು ಸಿಕ್ಕಾಪಟ್ಟೆ ರಿಂಕಲ್ಸ್ ಆಗಿ ಸ್ಕಿನ್ನೆಲ್ಲ ಒಂಥರ ಮೆತ್ತಗಾಗಿದೆ. ನಮ್ಮ ಅಜ್ಜಿದು ಆ ಥರ ಇರಲಿಲ್ಲ. ಸೊ ಚೆನ್ನಾಗಿತ್ತು, ಒಂಥರ ಶೈನಿ ಶೈನಿಯಾಗಿತ್ತು. ಸೊ ರಿಂಕಲ್ಸ್ ಬರಬಾರ್ದಂತ ಹಚ್ಚೋದು ಅಷ್ಟೇ. ಈಗ ನಾನು ಸ್ಕ್ರಬ್ ಹಚ್ಚೋದ್ರಿಂದ ಇನ್ನೊಂದು ಬೆನಿಫಿಟ್ಸ್ ಏನು ಅಂತಂದರೆ, ಎಷ್ಟು ಸ್ಕಿನ್ನಲ್ಲಿ ಕೊಳೆ ಇರುತ್ತೋ ಅಷ್ಟು ಪಿಂಪಲ್ಸ್ ಬರುತ್ತೆ. ಹಾಗಾಗಿ ಸ್ಕಿನ್ನಲ್ಲಿ ಗಲೀಜು ತೆಗಿಯೋದಕ್ಕೇ ಇದು ಸ್ಕ್ರಬ್ಬು ಅಂತ ಹೇಳ್ಬೋದು. ಆಮೇಲೆ ರಿಂಕಲ್ಸ್ ಅವಾಯ್ಡ್ ಆಗುತ್ತೆ, ಅದಕ್ಕೋಸ್ಕರನೇ ಸ್ಕ್ರಬ್ ಹಚ್ಚೋದು. ನಾನಿಲ್ಲಿ ಪೊಮೊಗ್ರೆನೇಟ್ ಸ್ಕ್ರಬ್ನ ಹಚ್ಚಿ ಅದಾದಮೇಲೆ ಈಗ ಬಾತ್ರೂಮ್ನ ಕ್ಲೀನ್ ಮಾಡ್ಕೊತಾ ಇದ್ದೀನಿ.
7:30 ಏನೋ ಆಗಿತ್ತು, 7:30 7:45 ಆಗಿತ್ತು ನಾನು ತಲೆ ಸ್ನಾನ ಮಾಡಿದಾಗ. ಸೊ ಇನ್ನು ಅಡುಗೆ ಮಾಡೋಣ ಅಂಥೇಳಿ ಫ್ರಿಜ್ಜಲ್ಲಿ ಬಾಕ್ಸು ನೋಡಿದೆ, ಹಸಿರು ಮೆಣ್ಸಿನ್ಕಾಯಿ ಇರಲಿಲ್ಲ ಸಾರು ಮಾಡೋದಕ್ಕೆ. ಸರಿ ಅಂಥೇಳಿ ಇಲ್ಲೇ ಓಡೋಗಿ ತರಕಾರಿ ಶಾಪ್ಗೆ ಹೋಗಿ ತಗೊಂಡು ಬಂದೆ. ಒಣಮೆಣ್ಸಿನ್ಕಾಯಿ ಹಾಕಿ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಸೊ ಹಾಗೇ ಹೋಗ್ಬರೋಣ ಬಿಡು ಅಂಥೇಳಿ ಹೋಗಿ ತೊಗೊಂಬಂದೆ. ಇಲ್ಲಿ ನಾನು ಹುರುಳಿಕಾಳು, ಮೊಳಕೆ ಕಾಳು ಕಟ್ಟಿರೋದು, ಹುರುಳಿಕಾಳು ಮತ್ತು ಎರಡು ಮೊಳಕೆ ಬಂದಿರೋಂಥ ಕಾಳು, ಹೆಸ್ರು ಕಾಳು ಮತ್ತು ಹುರುಳಿಕಾಳನ್ನು ಹಾಕಿ ಸಾರು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇದು ದಾವಣಗೆರೆಯಲ್ಲೆಲ್ಲ ಇಡ್ಲಿಗೆ ಸಾಂಬಾರು ಇದನ್ನೇ ಕೊಡೋದು. ಅಲ್ಲಿ ಬೇರೆ ಸಾಂಬಾರು ಏನೂ ಮಾಡಲ್ಲ, ಇದೇ ಸಾಂಬಾರೇ ಕೊಡೋದು ಅವರು. ಸೊ ಹಾಗೆ ನನಗೂ ನೆನಪಾಯಿತು, ಕಾಳು ಇದೆಯಲ್ಲ ಅದನ್ನ ಸಾರು ಮಾಡಿಬಿಡೋಣ ಅಂಥೇಳಿ ಇವಾಗ ಮಾಡ್ತಾಯಿದ್ದೀನಿ. ಹುರುಳಿಕಾಳು ಮತ್ತು ಹೆಸ್ರು ಕಾಳು ಮೊಳಕೆ ಕಟ್ಟಿರೋದನ್ನ ಸ್ವಲ್ಪ ಹಸಿರು ಮೆಣ್ಸಿನ್ಕಾಯಿ ಒಂದು 7-8 ಹಸಿರು ಮೆಣ್ಸಿನ್ಕಾಯಿ ಹಾಕ್ಬಿಟ್ಟು ಬೇಯಿಸ್ಕೊಂಡಿದ್ದೀನಿ. ಬೇಯಿಸಿದ್ದಾದಮೇಲೆ ಇವಾಗ ನೀರನ್ನ ಪಾತ್ರೆಗೆ ಬಸ್ಕೊತಾ ಇದ್ದೀನಿ. ಸೊ ಕಾಳೆಲ್ಲ ತಣ್ಣಗಾದ್ಮೇಲೆ ರುಬ್ಕೋಬೇಕು. ಸೊ ಹಾಗಾಗಿ ಇವಾಗ ಒಂದು ಪಾತ್ರೆಗೆ ನೀರನ್ನ ಎತ್ತಿಟ್ಕೊತಾ ಇದ್ದೀನಿ. ನೆಕ್ಸ್ಟ್ ಇವಾಗ ಮಿಕ್ಸಿ ಜಾರ್ಗೆ ಕಾಳನ್ನು ಹಾಕ್ತಾಯಿದ್ದೀನಿ ತಣ್ಣಗಾದ್ಮೇಲೆ. ಆಮೇಲೆ ಹುಣ್ಸೆಹಣ್ಣು ಹಾಕ್ತಾಯಿದ್ದೀನಿ ಒಂದು ಗೋಲಿ ಗಾತ್ರದಷ್ಟು. ಅದಾದಮೇಲೆ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಮತ್ತು ಕಾಯಿ ತುರಿ ಕೂಡ ಹಾಕಬೇಕಾಗಿತ್ತು, ನಾನು ಮರ್ತೋಗ್ಬಿಟ್ಟಿದ್ದೆ. ಸೊ ಕಾಯಿ ತುರಿ ಕೂಡ ಸೇರಿಸ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ ಮುದ್ದೆಗೆ ಮತ್ತು ಅನ್ನಕ್ಕೆ ಅಂತೂ. ಸೊ ಇಡ್ಲಿಗೂ ಅಷ್ಟೇ. ನೀವು ಕಾಯಿನ ತಿನ್ನೋದಾದರೆ ಕಾಯಿ ತುರಿನ ಸೇರಿಸ್ಕೊಂಡು ರುಬ್ಕೊಳ್ಳಿ. ನಾನು ಮರ್ತೋಗಿದ್ದರಿಂದ ಮತ್ತೆ ರುಬ್ಬಿ ಹಾಕ್ಕೊಂಡಿದ್ದೀನಿ ಅಷ್ಟೇ. ಇವಾಗ ಸಾರಿಗೆ ಒಗ್ಗರಣೆ ಕೊಡ್ತಾಯಿದ್ದೀನಿ. ಪಾತ್ರೆಗೆ ಎಣ್ಣೆ ಹಾಕ್ಬಿಟ್ಟು ಸಾಸಿವೆ ಸ್ವಲ್ಪ ಚಿಟಪಟ ಅಂದಮೇಲೆ ಒಣಮೆಣ್ಸಿನ್ಕಾಯಿ, ಬ್ಯಾಡಗಿ ಮೆಣ್ಸಿನ್ಕಾಯಿನ ಹಾಕಿ, ಆಮೇಲೆ ಒಂದು ಈರುಳ್ಳಿ ಉದ್ದುದ್ದಕ್ಕೆ ಹೆಚ್ಚಿ ಅದಾದಮೇಲೆ ಕರಿಬೇವು ಕೂಡ ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ಜಾಸ್ತಿ ಈರುಳ್ಳಿ ಫ್ರೈ ಮಾಡಬಾರ್ದು ಆ್ಯಕ್ಚುಲಿ. ಸಾರಲ್ಲಿ ಅದು ಹಸಿ ಹಸಿಯಾಗಿ, ಸ್ವಲ್ಪ ಹಸಿ ಹಸಿಯಾಗಿದ್ದಾಗಲೇ ರುಬ್ಬಿರೋದನ್ನ ಇದಕ್ಕೆ ಸೇರಿಸ್ಕೊಂಬಿಟ್ರೆ ಸಾರಲ್ಲಿ ಈರುಳ್ಳಿ ಬೆಂದಿರುತ್ತಲ್ವ, ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಸೊ ಈಗ ನಾನು ಕಾಯಿ ರುಬ್ಬಿರಲಿಲ್ಲಲ್ಲ, ಸೊ ಸಪ್ರೇಟಾಗಿ ರುಬ್ಬಿ ಹಾಕ್ತಾಯಿದ್ದೀನಿ. ನಾನು ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪಿಲ್ಲ ಅಂದರೆ ಅಡುಗೆನೇ ಮಾಡಲ್ಲ, ಎಲ್ಲದಕ್ಕೂ ಕಾಯಿ ಹಾಕೇ ಹಾಕ್ತೀನಿ. ನೆಕ್ಸ್ಟ್ ಇವಾಗ ಸಾಂಬಾರು ಪುಡಿ ಹಾಕ್ತಾಯಿದ್ದೀನಿ 1.5 ಸ್ಪೂನಷ್ಟು. ಆಮೇಲೆ ಸಾಂಬಾರು ಪುಡಿ ರೆಸಿಪಿ ಕೇಳಿದ್ರಿ, ನಾನು ಈ ವರ್ಷ ಸಾಂಬಾರು ಪುಡಿ ಮಾಡ್ತಾಯಿಲ್ಲ. ನಿಮ್ಗೇನಾದರೂ ಬೇಕಂದರೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಸ್ಕ್ರೀನ್ಶಾಟ್ ಮಾಡಿ ಹಾಕ್ತೀನಿ, ಅದ್ರ ಪ್ರಕಾರ ನೀವು ಹುರ್ಕೊಳ್ಳಿ. ಸೊ ಇವಾಗ ಜಜ್ಜಿರೋಂಥ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಸಾರು ಇವಾಗ ನೋಡ್ತಾ ಇರ್ಬೋದು, ನೀರು ಕನ್ಸಿಸ್ಟೆನ್ಸಿ ಈ ರೀತಿಯಾಗಿ ಹಾಕಿದ್ದೀನಿ. ಸ್ವಲ್ಪ ಸ್ವಲ್ಪ ತೆಳುವಾಗೆ ಮಾಡ್ಕೋಬೇಕು, ಯಾಕೆಂದರೆ ಕುದೀತಾ ಕುದೀತಾ ಗಟ್ಟಿ ಆಗಿಬಿಡುತ್ತೆ ಸಾರು. ಅದಕ್ಕೋಸ್ಕರ ಉಪ್ಪು ಹಾಕಿ ಇವಾಗ ಒಂದು 10ರಿಂದ 15 ನಿಮಿಷಕ್ಕೆ ರೆಡಿ ಆಗಿಬಿಡುತ್ತೆ ಈ ಸಾಂಬಾರು. ಬೆಳ್ಳುಳ್ಳಿ ಬೆಂದರೆ ಸಾಕು, ಸಾರು ರೆಡಿ ಆಗುತ್ತೆ. ಸೊ ಇವಾಗ ನೋಡ್ತಾ ಇರ್ಬೋದು, ಸಾರು ಒಂದು 15 ನಿಮಿಷ ಸಣ್ಣ ಉರಿಯಲ್ಲಿ ಕುದಿಸಿದೆ, ಬೆಳ್ಳುಳ್ಳಿ ಕೂಡ ಚೆನ್ನಾಗಿ ಬೆಂದಿದೆ. ಇವಾಗ ರೆಡಿ ಆಯಿತು.
ಈಗ ಅನ್ನಕ್ಕೆ ಬಡಿಸ್ಕೊಂಡು ಊಟ ಮಾಡೋದು ಅಷ್ಟೇ. ಮುದ್ದೆ ಕೂಡ ಇತ್ತು ಮಧ್ಯಾಹ್ನದ್ದು ಸ್ವಲ್ಪ, ಅವ್ರಿಗೆ ಮುದ್ದೆ ಮೇಲೆ ಸಾಂಬಾರು ಹಾಕ್ಕೊಟ್ರೆ ಒಂಚೂರು ಮುದ್ದೆ ತಿನ್ಕೊತಾರೆ. ನಾವು ಅನ್ನ ಸಾರು ಊಟ ಮಾಡಿ ಪಾತ್ರೆ ಅದೆಲ್ಲ ತೊಳೆದಿಟ್ಟು ಅದಾದಮೇಲೆ ಹೋಗಿ ಮಲ್ಕೊಂಡೆ. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಬ್ಲಾಗ್. ಇವತ್ತಿನ ಬ್ಲಾಗ್ ಇಷ್ಟ ಆಗಿದ್ರೆ please like, share, comment and subscribe to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆಗ್ತಾಯಿದ್ರೆ ಪ್ಲೀಸ್ ಪ್ಲೀಸ್ ಮರೀದೆ ಲೈಕ್ ಮಾಡಿ. Thank you for watching my video. Next ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್.